ಎಲೆ ಏ ಆಕಿನೇನ ನಾಯಿ ಮಾಡೇನೆ.
ಹಾ. ಬಾಯಲ್ಲಿ ಇಲ್ಲಿ ತತ್ತ ಬಾಯಲ್ಲಿ. ನಿನಗಾಕಿ ನಾಯಿ ಕರ್ದಂಗ ಕರ್ದಿನಿ ಅಂತ ಯಾವ ಮಗ ಹೇಳದ್ ನಿನಗ?
ನೀನೇ ಕರ್ದಲ್ಲಲೇ.
ಹೋದ್ ಸುಳಿ ಮಗನ.
ಉಯ್.
ನಾ ಚುಮ್ಮ ಕೊಟ್ನಕಿಗೆ.
ಚುಮ್ಮ.
ಚೀ ಚಿಕನ್ ಬೇಕಾ?
ಏ ಛೀ, ನೀನ?
ಯಾರು?
ಇನ್ನ ನಮ್ಮ ಮಾವ ಪೋಡ ನಿನಕಿನ್ನ.
ಯಾರು?
ನಮ್ಮ ಮಾವ.
ಅವ ಬ್ಯಾರೆದ್ರಿಂದ ಕೊಡ್ತಾನ ತಗೋ.
ಮಾವ, ಇನ್ನ ನೀ ಚಲೋ. ಹಾ.
32 ಹೊಲ ಬಿದ್ದವ್ರು ಚಲೋ ಹತ್ತೀವ್ ನಾವು ಅವನಿಗೆ ಪೆದ್ರಪಲ್ಲಿ.
ಹೌದ್ ಮತ್ತ.
ನೀವು ನಾವು
ನೀ ಗೋರಿಲ್ಲ ತರ ಅದಿ.
ಓ ಅಣ್ಣ, ಓ ಅಣ್ಣ, ಬಸ್ ಸ್ಟ್ಯಾಂಡ್ ಮೇಲೆ ವೈರ್ ಅದ ಹತ್ರ ಅಣ್ಣ. ಸ್ವಲ್ಪ ನೋಡ್ರಿ, ಹುಷಾರಾಗಿ ಕುಂದ್ರಿ. ಸ್ವಲ್ಪ ದಾರು ಗೀರು ಕುಡ್ರೆ ಸ್ವಲ್ಪ ಒಗತ್ಯಾಗ ಕುಂದ್ರಿ ಅಪ್ಪ. ನಮ್ಮದೊಂದು ಕ್ಯಾಂಟರ್ ದಾರು ಕುಡ್ದು ಬಂದದ, ಅದ್ರದ್ದು ಕೆಟ್ಟ ಊರ್ಲ್ ಹಾಕೋಣ. ಅದ್ರ ಹೆಸರು ಕೇಳಿದ್ರ ನಮ್ಮದು ಕರ್ಸ್ಬಿಡಮ್ಮ. ಅದಕ್ಕೆ ಕ್ಯಾಂಡಾಟ ಕರ್ಸ್ಮ ಬ್ಯಾಡ ಮರ. ಕರ್ಸ್ಲ್ಯಾ? ಸೌಂಡ್ ಕೊಡು ಮಾಮ್, ಸೌಂಡ್ ಕೊಡು. ಇಂಥ ಕುಡುಕ್ರಿಗೆ ಇಂಥ ಸಾಂಗ ಮತ್ ನಮಗ್ ಕಿಮ್ಮತ್ತಿಲ್ಲ. ಏ, ಕೊಡು, ಮೈಕ್ ಕೊಡು ಯವ್ವ. ಓಯ್ ಓಯ್ ಓಯ್, ಏ, ಏ,
ಆ.
ಅದು ಬಾಟ್ಲಿ ಅಲ್ಲೋ ಮರೆ.
ಮತ್ತೆ?
Mic, mic.
This is mike.
Yes.
Stupid petrol pump ಬದ್ನಿಕಾಯಿ ತುಂಬು ಬೋಸುಡಿಕ್ಯಾ.
ಬಾಸ್ರೇಕೆ.
ಹಾ.
ಏನಾರ ಬೈತು?
ಅಣ್ಣ, ಇದೇನ್ರಿ ಇದು?
Mic, mic.
This is mic.
Yeah.
Yeah, it's telling.
Eh.
Hello, hello, hello.
Hello ಅಲ್ಲಲೇ.
ಹಾ.
ಹಲೋ.
ಜರ ತಿಂದ್ ನೋಡ್ರಿ, ನಡೀತದ. ಬಿಟ್ರಿ ನೀವು ತಿನ್ನೋದು?
ಬಾಳ ಜನ ಆಯ್ತು ಅಲ್ಲ.
ಮತ್ತ ಅಲ್ಲಿ ಮಾನ್ಯ ಸೌದತ್ತೆ ನಿಂತು ಮಾಡತ್ತಿದ್ರಲ್ಲ, ಅದೇನು?
ಉಪ್ಪಿನಕಾಯಿ ಲೇ ಅದ.
ಓ, ಉಪ್ಪಿನಕಾಯಿ. ಬರ್ರಿ ನಕ್ ಬರ್ರಿ.
ಎಲ್ಲಿ?
ಅಲ್ಲಿ ಮನ್ಯಾಗ.
ಮನ್ಯಾಗಂದೆ?
ಕೈ ನೋಡ್ಬೇಕು ನೀವು, ಎಲ್ಲೆಲ್ಲಾರು ನೋಡ್ಬಾರದು.
ನೀ ಎಲ್ಲೆಲ್ಲಿ ತೋರಿಸ್ತಿಲೇ?
ಹಾ ಅಣ್ಣ, ಬರ್ರಿ ಇಲ್ಲಿ.
ಹೇಳ.
ನೀವು ಏನ ಇದು ಬರ್ತೀರಿ ಅಂತಲ್ರಿ ಅಣ್ಣ?
ಓ, ಗಿಟಾರ್, ಗಿಟಾರ್.
ಹಾ, ಗಿಟಾರ್ ಬಾರಿ ಬರ್ಸ್ತೀರಿ ಅಂತಣ್ಣ ನೀವು.
ನೋಡಿ ಅಲ್ಲ ನೀನು?
ಹಾ, ಮೊನ್ನೆ ನೋಡ್ರಿ ನೀವು ಬರ್ಸೋದು.
ಏಯ್.
ಗಿಟಾರ್.
ಹಂಗೆಲ್ಲ.
ಹಾ.
ಅದು ರಾರ ರಕಮ್ಮ ಪಿಕ್ಚರ್ ನೋಡಿಲ್ಲಿ?
ರಾರ ರಕಮಲ್ಲಿ ಬೋಸಡಿಕೆ, ಅದು ವಿಕ್ರಾಂತ್ ರೋಣ.
ಹಾ ಹಾ ಅದ ರಾರ ರಕಮ್ ಸಾಂಗ್.
ಐತ್ ಐತ್ ಐತ್.
ಅದ್ರಾಗ ಒಂದ್ ಸ್ಟೆಪ್ ಬರ್ತಾ ಅಣ್ಣ, ಸ್ಟೆಪ್ ನೋಡ್ರಿ ಇಲ್ಲ ಅದ್ರ?
ಯಾರ್ಯಾರು ನೋಡ್ರಿ ಅಣ್ಣ, ಸ್ಟೆಪ್ ಕಾಯ್ತ್ರು ನೋಡಮ್ಮ. ಒಂದು, ಎರಡು, ಮೂರು, ನಾಲ್ಕು. ಟೋಟಲ್ 100 ಕಾಣಕತ್ತ ಕೈ ನನಗ.
ಹಿಂಗ್ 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 ಬರ್ತಲ್ಲ.
ಹಾ ಅಣ್ಣ, ಒಂದ್ ಜರನ ತಡ್ರಿ, ಸೌಂಡ್ ಬರ್ಲಾಗೈತೆ ಅಣ್ಣ.
ಸೌಂಡ್ ಬರಲ್ಲ, ಹೌದು.
ಯಾಕ?
ಆ ಹಿಂಗ್ ಹಿಂಗ್ ಮೀಟ್ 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 ತಂತಿನಿ ಹರಿದು ಹೋಗ್ಯಾವು.
ನೀನು ನಾವ್ಯಾಕ ಇಟ್ಕೊಳಕ್ ಹೋದೆ? ತೆಗೆದು ಕೊಡ್ತೀನ ಬಾ ಇಲ್ಲಿ. ನಾ ಅಂದ್ರೆ ಯಾರ ತಿಳ್ಕೊಂಡಿನಿ?
ನೀ ನಮ್ಮ ಕುಡುಕ್ ಬಸ್ಯ.
ಹುಡುಕಂದ್ರೆ ಬೂಟ್ ಬೂಟ್ಲೆ ಹೊಡಿತೀನಿ ಬದ್ಮಾಸ್ ಕಸಬರಿಗೆ ಬೋಸುಡಿಗೆ. ಯಾಕಲೇ ಮರ್ಯಾದೆ ಕಿಮ್ಮತ್ತ ಯಾಕೆ ಮೆರ್ರಕು?
ಯಾಕೋ ಆಮೇಲೆ ಮತ್ತೇನ?
ಮದ್ಯಪ್ರಿಯರು ಅಂತ ಕರಿಬೇಕು ನಮಗ.
ಮದ್ಯಪ್ರಿಯರು.
ಹಾ, ಕುಡುಕರ ಅಂದ್ರೆ ಏನ ತಿಳ್ಕೊಂಡಿನಿ?
ಏನ?
RCB fans ಅಂದ್ರ ಕುಡುಕರು.
ಏನು ಗೊತ್ತೈತಿ?
ಚಲೋ ಇದೆಪ್ಪ.
CSK fans ಅಂದ್ರೆ ಏನು?
ಏನು?
ಪುಕ್ಕಪ್ಪಿನ ಮಾರೋರು. ಸಮಾಧಾನ, ನೀವು ಸಮಾಧಾನ ಇರ್ಬೇಕು. ಜಾಲಿ ಜಾಲಿ ಫುಲ್ ಫುಲ್ ಹಿಂಗೆ ಹುರುಪಿನಾಗ ಇರ್ಬೇಕು ನಮಗೆ.
ಫೋನ್ ಬತ್, ಫೋನ್ ಬತ್. ಏ ಏ.
ಹಲೋ.
ಏ, ಇಲ್ಲಿ ಬನ್ನಿ.
ಆ? ತಡಿ ತಡಿ, ಮಾಡ್ತೀನಿ ಇರು. ಆ? ಇರು, ಒಂದ ಸ್ಯಾಮ್ಸಂಗ್ ಫೋನ್ ಆ.
ಎಲೆ.
ಏ, ಚಪ್ಪಲ್ ಅಲ್ಲಿದು.
ಕಿಸಬಾಯಿ.
ಹೊಸದಾಗಿ ಫೋನ್ ಕಂಡು ಹಿಡಿದ್ರಿ ನಾವು. ಹೊಸದಾಗಿರೋ ಫೋನ್ ರೀ ಇದು. ಎಲ್ಲರೂ ಫೋನ್ ಹಿಂಗ್ ಹಿಂಗ್ ಸರ್ಸೋದಿತ್ತು ಅಂದ್ರ ಇದು ನಾ ಕಂಡು ಹಿಡಿದು.
ಏಯ್.
ಅಲ್ಲ, ಹಿಂಗ್ ಸರ್ಸೋದೈತಿ.
ಚಲೋ ಕಂಡು ಹಿಡಿದಪ್ಪ.
ಮತ್ತ ನಾವು ನನ್ನ ಕಾಲಾಗ ಇರ್ಲಾರಕ್ಕೆ ಇವ್ರು ತಗೊಂಡ್ ನೋಡಿ ನನ್ನ ಹಣೆ ಬರ್ರಕ್ಕೆ. ಬರ್ರಿ ಇಲ್ಲಿ.
ಹೇಳ.
ನಾ ಅಂದ್ರೆ ಯಾರ ತಿಳ್ಕೊಂಡೆ ಅಣ್ಣ ನೀ?
ನೀ ಬಸ್ಯ ಬಸ್ಯ ಅಲ್ಲ?
ಬಸ್ ಅಲ್ರಿ ನಾವು.
ಮತ್ತ?
ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಇದೀ ನಾವು.
ಮೈಲಾರಿ?
ಹಾ, ಮತ್ತ.
ತಾಲಿ ಕೂತಾರ.
ಯಾರು? ಓ ಇವ.
ಹಾ.
ನನಗೇನು ಗೊತ್ತು, ಸುಮ್ ರೊಕ್ಕ ಕೊಡ ಕರ್ಸ್ಯಾರ, ಬಂದು ಕುಂತಾನೆ ಇಲ್ಲಿ.
ಅಂದ್ರ
ನಾ ಕರೆ ಕರೆ ಮ್ಯೂಸಿಕ್ ಮೈಲಾರಿ.
ಅಂದ್ರ ನಿಮ್ಮ ಹುಲೇರಿ.
ಹಾಡ್ಲೇನು?
ಹಾಡ.
ಯಾಕ ಮರ್ರೆ?
ನೀ ಬ್ಯಾಡ ಮರ.
ಯಾಕ?
ಅವ್ ಮೈಲಾರ ಬಾಯಲ್ಲಿ ಹಾಡ್ತಾನೆ.
ಮತ್ ನಾನು ಬಾಯ್ಲೆ ನಾಡಕ್ ಬಂದಿದ್ದೆ. ನಿಂದ ನಿಂದ ಹರಿದೈತೆಪ್ಪ.
ಇದು ಬಾಯ್ ಎಲ್ಲಿ?
ನಾನು ಸ್ಟೈಲ್ ಅದು ನಂದು ನಿಂದ್ರದಂಗದು.
ಹಿಂಗ?
ಹಾ.
ಚಲೋ ಅದಪ್ಪ.
ಹೋಗ್ಲಿ ಬಿಡು.
ಹಾ.
ನಾ ಅಂದ್ರೆ ಯಾರು ತಿಳ್ಕೊಂಡಿ?
ತೋ ಮ್ಯೂಸಿಕ್ ಮೈಲಾರಿ.
ಮ್ಯೂಸಿಕ್ ಮೈಲಾರಿ.
ಹಾ.
ಮಾಮ, ಮಾಮ, ಅವ ಹೊಯ್ಕೋತೀನಿ ಈಗ. ಆ ಚಪ್ಪಲ್ ಕೊಡಿ ಇಲ್ಲಿ.
ಯಾಕೆ ಯಾಕ?
ಬಿಟ್ಟು ಏನೇ ಕೊಡೋದು ನೀನು. ಅಲ್ಲದ ನೋಡಿ ಮ್ಯೂಸಿಕ್ ಮೈಲಾರಿ.
ಮತ್ ನೀನೇ ಅಂದಲ್ಲ ಅಂಬ್ರೆ ನಾನು.
ನಾ ವೀರು ಜಮ್ಕೊಂಡಿದ್ದೀನಿ.
ಈಗ ವೀರು ಜಮ್ಕಂಡೆ.
ಹಾ, ಮತ್ತೆ ಇದು ಹೋಗ್ಲಿ ಬಿಡು.
ಹೇಳ.
ಮೊನ್ನೆ ಉಗಾಂಡಕ್ ಹೋಗಿದ್ದೇನ.
ಉಗಾಂಡ?
ಹಾ.
ಅದೇನ್ ಇಲ್ಲೇ ಸೌದತ್ತಿ ಮಾಡಿಯಾ?
ಓಲೆ ಮಗಣ್ಣ, ನಾವಂದ್ರೆ ಏನು ತಿಳ್ಕೊಂಡಿ?
ಏನ?
ಬರೇ ಮಕ ತಕೊಕ್ಕ ಉಗಾಂಡಕ್ ಹೋಗಿ ಬರ್ತೇವಿ. ಇನ್ನು ಮೂಗು ತಕೊಳಕ ಆಫ್ರಿಕಾಕ್ ಹೋಗಿ ಬರ್ತೇವಿ.
ಮೂಗ? ಉಗಾಂಡ, ಆಫ್ರಿಕಾ.
ಹಾ.
ಚಲೋ ಹಾಕಿಪ್ಪ.
ಅಲ್ಲೊಂದು ನೃತ್ಯ ಸ್ಪರ್ಧೆ ಇಟ್ಟಿದ್ರಣ್ಣ.
ಡಾನ್ಸಿಂಗ್?
ಹಾ, ಅಲ್ಲಿ ಫಸ್ಟ್ ಪ್ರೈಸ್ ತಗೊಂಬಂದಿನ.
ಡಾನ್ಸ್ ಮಾಡಕ್?
ಹಾ.
ಅಬಾ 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 ಅಬಾ.
ನಾನ್ ರಗರ್ ತಿಳ್ಕೊಂಡೇನು ಮತ್ತೆ?
ಇಲ್ಲ ಮರೆ.
ಹಾ.
ಅಲ್ಲಿ ಡಾನ್ಸ್ ಮಾಡಿಲ್ಲ?
ಹೌದು.
ಇಲ್ಲಿನೂ ಮಾಡ್ಬೇಕ್ಲಿ.
ಇಲ್ಲಿನು ಸದ್ದು ಮಾಡ್ತೀನಿ, ಹಚ್ಚ ನೀವು. ನಾನು ಬೆಕ್ಕದಾಡ ಹಚ್ಚ ಗಾಡ ಗಾಡ ನಡಗಿಸಿ ಬಿಡ್ತೀನಿ.
ಅಣ್ಣ, ಒಂದ್ ಜಾನಪದ ಹಾಕಲ್ರ?
ಹಾ, ಹಾಕ ಹಾಕ, ನೀ ಸುಮ್ ಬರ್ರಿ, ನೀ ಸುಮ್ಮಿರಪ್ಪ.
ಹಾ, song song sound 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 ಕೊಡು ಬಾಬಾ. ಯಾಕ ಯಾಕ? ಅಷ್ಟೇ. ಏ ಏ, ಯಾಕೆ ಯಾಕೆ?
ಅಣ್ಣ, ಹೆಂಗಿತ್ತಣ್ಣ ಡಾನ್ಸ್?
ಏ, ಚಲೋ ಇತ್ತು.
ಚಪ್ಪಲಿ ಹೊಡಸ್, ಚಪ್ಪಲಿ ಹೊಡಸ್.
ಅಣ್ಣ ಚಪ್ಪಾಳೆ ಇಡ್ರಿ, ಅಣ್ಣ ಚಪ್ಪಾಳೆ ಇಡ್ರಿ.
ಸಾಕ್ ಸಾಕ್, ಈಟ ಸಾಕ್ ನಮಗೆ. ಇವಾಗ ಎದುರು ಹೊಡಿಬೇಕು.
ಏಯ್ ಏಯ್.
ಏಯ್!
ಏಯ್.
ಹಂಗನ್ನ ಬೇಡ ಮರ್ರಿ, ನಿಮ್ಮ ಊರಿಗೆ ಕಲಾವಿದ್ರು ಬಂದರು.
ಹೌದು.
ಚಪ್ಪಲಿ ಗಿಪ್ಪಲ್ ಅಂತ ಮಾತಾಡ ಬರೋದು.
ಹೌದು.
ಹೊಡೆಂಗತನ ಬೂಟ್ಲೆ ಹೊಡ್ರಿ.
ಹ್ಞೂ ಏ.
ಆ.
ಬೂಟ.
ಮೆತ್ತ ಮೆತ್ತಾಗಿರ್ತಾರ್ರಿ ಅವು ಕೆಳಗ.
ಅಂದ್ರೆ ಈಗ ಏನು ಕಟ್ಟದ ಕಳ್ಸ?
ಹಾ, ಒಟ್ಟು ಹೊಡಸ್ಬೇಕು ನಿನಗ. ಹಾ, ಇದು ಇದು ಹೋಲಿ.
ಹೇಳ ಬಚ್ಚ, ಇನ್ನೊಂದು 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 ಡಾನ್ಸ್.
ಮತ್ತಿನ್ನೊಂದು.
ಇನ್ನೊಂದು.
ಯಾವ್ದ್ರಿ?
ಡಿ ಬಾಸ್ ದರ್ಶನ್ ಅವ್ರ ಸಾಂಗ್.
ಡಿ ಬಾಸ್ ದರ್ಶನ್ ಅವ್ರು.
ಹಾ.
ಅವ್ರ ಅಪ್ಪಟ ಅಭಿಮಾನಿ ಅದನ್ನ ಹತ್ತವು ನೋವು ಬೆಕ್ಕದಲ್ಲಿ ಇವತ್ತು. ಏ ವೀರು, ಏ ವೀರು, ಏ ಈಕ ಏನು ಏನು ಹೊಯ್ಕೊಳ್ಳೋದೇನು ಕಿಮ್ಮತ್ ನೈ ಕ್ಯಾಮೆರಾಕು ಹಿಡ್ಕೋ ಕೈಯಾಗ, ಆಮೇಲೆ ಕೊಡ್ತನು.
ಏನ ಏಯ್?
ಮೈಕ.
ಹಾ ಮಾಮ, ಸೌಂಡ್ ಕೊಡು. ಯಾವ ಯಾರಿ?
ಯಾಕಲೇ ಶಂಗದೊಳಗೆ?
ಅಲ್ಲ.
ಹಾ.
ಅದು ಕರಿಯ ಕೂದಲಿಗೆ ಅದಕ್ಕೂ ಹಿಂಗೆ.
ಇತ್ತತ್ತ ಬಾ, ಇತ್ತತ್ತ ಬಾ, ಇತ್ತತ್ತ ಬಾ. ಹಾ.
ಇದಕ್ಕೂ ಹಿಂಗೆ.
ಸಾವಕಾಶಪ್ಪ, ಏನ್ರ ಉದ್ರ್ಯಾವು.
ಉದ್ರಲ್ಲ ಹೇಳವು.
ಚಿಲ್ಲರ್ ರೊಕ್ಕ ಇಟ್ಕೊಂಡಿದ್ದಿಲ್ಲ, ಅದಕ್ಕೆ ಕೇಳಿ ನಾವು ಮರ್ರೆ.
ಇಲ್ಲ.
ಹಾ.
ಎಲ್ಲ ಗಟ್ಟಿ ಇಟ್ಟಿವಿ.
ಹಾ.
ಬುಷ.
ಹಾ.
ಜಾತ್ರೆ ಅದ.
ಜಾತ್ರೆ ಐತಿ, ಅದಕ್ಕೆ ಇಟ್ಟು ಮಂದಿ ಬಂದು ಕುಂತಾರ.
ಎಲ್ಲ.
ಈಗ ಹೊಯ್ಕೊಂಬಿಡ್ತೀನಿ ನೋಡ, ದೊಡ್ಡ ನಾಯಿ ಇದೆ ನಾನು ಸೋಮಕೊಂಡ್ ಅಲ್ಲಿ. ಯಾಕೆ ನಿಂದೇನದ ಇವ್ರ? ಏಯ್ ಶ್ಶ್. ಏ, ನಿಂದು ಇಬ್ರದ್ದು ಐತದ ನೀ ಇಬ್ರದ್ದು?
ಏನ ಏಯ್?
ಹಾವು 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 ಅಂತ ಸುಮ್ ಕುಂದ್ರ ಅದು ಬಿಟ್ಟ ಕಡೆ. ಹಾ, ಆಬಾ ಆಬಾ, ಸುಮ್ಮ ಕುಂದ್ರ ಮಾರಾಯ. ಹಾ.
ಒಂದ್ ಭಕ್ತಿಗೀತೆ, ಭಕ್ತಿಗೀತೆ.
ಭಕ್ತಿಗೀತೆ?
ಹಾ.
ನಾ ಭಕ್ತಿ ಗೀತೆ ಡ್ಯಾನ್ಸ್ ಹೊಡಿಲ್ಲಪ್ಪ.
ಯಾಕೆ ಯಾಕೆ ಯಾಕೆ?
ನಾ ಏನ್ರ ಭಕ್ತಿಗೀತೆ ಡ್ಯಾನ್ಸ್ ಹೊಡಿತೀನಿ ತಿಳ್ಕೊ, ಗುಡಿಯಾಗಿರೋ ದೇವ್ರು ಸೀದಾ ಎದ್ದು ಬಂದು ಆ ಡಿಂಕನಕ ಡಂಕನಕ ಡಿಂಕನಕ ಡಂಕ್ ಡ್ಯಾನ್ಸ್ ಹೊಡಿತಾವೆ ಹಿಂಗ.
ಹಾ. ಈ ನಮನಿ.
ಹಾ.
ನೋಡಮ್ಮ.
ಹಾ.
ಭಕ್ತಿಗೀತೆ.
ತಡ್ರಿ ಮಾಮ, ಬರ್ತೀನಿ, ಲವ್ you. ಹಾ.
ಹಾ ಮಾಮ, ಭಕ್ತಿಗೀತೆ.
ಏ, ಡಿ ಬಾಸ್ ಅಭಿಮಾನ ಬಳಗದಿಂದ 100 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ರ ಅವ್ರು ಜೋರ ಸರಿ ಚಪ್ಪಾಳೆ ಹೊಡ್ರಪ್ಪ. ಹಾ ಹಾ, ಅಕ್ಷಯ್ ಮಣೂರ್ ಅವರು ಡಿ ಬಾಸ್ ಗೀತೆಗೆ 100 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. Thank you, thank you so much, love you Veerappa. ಆಮೇಲೆ ಹಿಡ್ಕೊ, ಪೇಮೆಂಟ್ ಜೊತೆ ಸೇರಿಸಿ ಕೊಡತ್ತಂತ. ಹಾ.
ಹಾ ಮಾಮ, ಸೌಂಡ್ ಕೊಡು.
ಮಾಮ, ಸೌಂಡ್ ಕೊಡು.
ఈ పాదం పుణ్యపాదం.
ನಿಂದ್ರಲೇ. ಏನಾರು ಕೊಟ್ರು ನಿಂದ್ರಲ್ಲ ಬರ.
ಯಾವೆ ನಿಮ್ಮ ಕೈಯಾಗ ಯಾಕೆ ಕೊಡಕತ್ತೀನೋ ಇವತ್ತು? ಇವ ಕೈ ಕೊಟ್ರಿ ಇವ ಬಂದ್ ಮಾಡಿರ್ತಾನೆ, ಇವನ್ ಕೈ ಕೊಟ್ರಿ ಇವ ಬಂದ್ ಮಾಡಿರ್ತಾನಲ್ಲ. ಅಣ್ಣ, ಹೆಂಗಿತ್ತು?
ಎಲ್ಲದಕ್ಕೆ.
ಏ, ನನ್ನ ಸ್ಟೈಲಲ್ಲಿ ನೋಡ್ತಿದ್ರು ನೋಡ್ಬೇಕು, ಇಲ್ಲಾಂದ್ರೆ ಕಣ್ಣು ಮುಚ್ಕೊಂಡು ಹೋಗ್ಬೇಕು ಆ ಕಡೆ. ಇದು ಈ ಕಾರ್ಯಕ್ರಮದಿಂದ ಕಲಿದ್ರಿ ಇನ್ನೊಂದರ ತಾಸ.
ಖಾಲಿ ಇದೇನಿಲ್ಲ.
ಶೆಡ್ಡಿಗೆ ಹೋಗಮ್ ನಡ್ರಿ ಇಬ್ರು ಕೂಡಿ.
ಏಯ್.
ಕರ್ಕೊಂಡೋಗ್ರಿ, ಮಗ ಬರ್ತಾನ್ರಿ. 10 ರೂಪಾಯಿ ಕೊಟ್ರೆ ಬಂದ ಬಿಡ್ತಾನೆ.
ಏಯ್! ಕಿಮ್ಮತ್ತಿಲ್ಲ.
ಅದೇ ಶೆಡ್ನಾಗ ಕುರ್ಪಿ ತಗೊಂಡು ಹೊಲ್ದಾಗ ಸೆದಿ ತೆಗ್ಯಾಕ ಒಲೆ. ಹಾ.
ಕಸ ತೆಗಿಯಾಕ.
ಹಾ, ಕಸ ತೆಗ್ಯಾಕ.
ನಡೀತದ ನಡೀತದ.
ಹಾಕಿ ಹಾಕಿ. ಹಾಕಿನ ಕರಿ.
ಸುಷ್ಮಾ.
ಏ, ಹಾಕಿ ಅಲ್ಲ, ಈಕಿನ ಕರಿ. ಏ ಕೆಂಪಿ.
ಏಯ್.
ನಿಮ್ಮ ಮೌನ ಕೂದ್ಲ ಮರಕ್ಕೆ ನೋಡು ಬಾ ಇಲ್ಲಿ. ಏ ತಪ್ಪಾತ್, ಕೂದ್ಲ ಮರಕ್ಕೆ ನೋನ ಪುಗ್ಗಪ್ಪಿನ ಮರಕ್ಕೆ. ಏ, ಎಂಟ್ರಿ ಸರಿ ಇಲ್ಲ ನಿಂದ, ಅಲ್ಲಿಂದ ಬಾ ಇನ್ನೊಂದ್ ಸರಿ. ಆತ ಸರಿ. ಹಾ, ಬಾ ಹೊಳ. ಹಾ,
ಏ ಏ ಏ.
ಯಾಕ? ಏ ಬಾ, ಈಕಿನ ರೊಕ್ಕ ಹೊಡ್ಕರ್ತಿರಲ್ಲ.
ಎಲೆ ಏ ಏ.
ಆ.
ಆಕಿನ ನಾನೇ ಮಾಡೇನೆ.
ಬಾಯಲ್ಲಿ ಇಲ್ಲಿ ತತ್ತ ಬಾಯಲ್ಲಿ. ನಿನಗಾಕಿ ನಾಯಿ ಕರ್ದಂಗೆ ಕರ್ದಿನಿ ಅಂತ ಯಾವ ಮಗ ಹೇಳದ್ ನಿನಗ?
ನೀನೇ ಕರ್ದೆ ಅಲ್ಲಲೇ.
ಹೋದ್ ಸುಳಿ ಮಗನ.
ಉಯ್.
ನಾ ಚುಮ್ಮ ಕೊಟ್ನಾಕಿಗೆ.
ಚುಮ್ಮ.
ಚೀ, ಚಿಕನ್ ಬೇಕಾ?
ಏ ಛೀ, ನೀನ.
ಯಾರು?
ಇನ್ನ ನಮ್ಮ ಮಾವ ಪೋಡ ನಿನಕಿನ.
ಯಾರು?
ನಮ್ಮ ಮಾವ.
ಅವ ಬ್ಯಾರೆದ್ರಿಂದ ಕೊಡ್ತಾನ ತಗೋ.
ಸತ್ಯಪ್ಪ ಮಾವ, ಇನ್ನ ನೀ ಚಲೋ. ಹಾ, ನೀ ಹಾ.
32 ಹೊಲ ಬಿದ್ದವ್ರು ಚಲೋ ಹತ್ತೀವ್ ನಾವು ಅವನಿಗೆ ಪೆದ್ರಪಲ್ಲಿ.
ಹೌದ್ ಮತ್ತ. ನೀ ಗೋರಿಲ್ಲ ತರ ಅದಿ.
ನೀವು ನಾವು ಅನುಕೂಲ ಆಕೈತೆ. ಹಿಂಗ ಲೆಕ್ಕ ಅದಾವು. ಬಾ ಇಲ್ಲಿ ಇದ್ದತ್ತ.
ಹಾ, ಹೇಳು.
ಬರ್ರಿ ಇಲ್ಲಿ.
ಹಾ.
ಆಕಿಗೆ ನಾ ಚುಮ್ಮ ಕೊಟ್ಟು ಕರ್ದಣ್ಣ, ಅವನ ಕೈಯಾಗ ಕೊಡು ಮೈಕವ ಕೇಳ್ತಾನ.
ಮತ್ತೇನು ಕೊಟ್ಟಿ?
ಒಂದ ಚುಮ್ಮ ಕೊಟ್ರೆ ಹೆಂಗಿರುತ್ತ? ಬಡ ಬಡ ಕೊಟ್ರೆ ಹೆಂಗಿರುತ್ತ? ನಿನ್ ನಾವು ನೀನ ಎದನ್ಲೇ ಈಗ ಚುಮ್ಮ ಕೊಟ್ಟು ಕರ್ದೀನಿ ಲೇಕಿ, ಚುಮ್ಮ ಕೊಟ್ಟು ಕರ್ದೀನಿ.
ಅಂದ್ರ ನೀ ಚುಮ್ಮ ಕೊಟ್ರೆ ಬಂದ್ಬಿಡ್ತೇನು?
ಹಾ, ಬಂದ್ಬಿಡ್ತಾಳಕಿ. ಯಾರು ಚುಮ್ಮ ಕೊಡ್ತಾರ ಅವ್ರ ಜೋಡಿ ಬರ್ತಾಳಕಿ. ಯಾರು ಕೊಡಕ್ತಾ ಇದ್ರಿ ಕೈ ಎತ್ತರಿ. ಏ RCB fan set ಬಂದಿದ್ರು ಅವ್ರು ಒಟ್ಟರು ಕೊಡ್ತಾರೆ ನನಗೆ.
ಅಯ್ಯೋ.
ಏ, ಏನ್ ಬರಗಟ್ಟಿಯೋ ನೀನು?
ಆ ಶೆಡ್ಡಿಗೆ ಹೋಗಮ್ ನಡೀವಿ.
ಹಾ. ಇಲ್ಲಿ ಕೇಳ, ನಮ್ಮ ಮಾವನೇ ಬಂದಿನ ಬೊಂಕ್ ಅನಸ್ತಾನ, ವಿಚಾರ ಮಾಡು.
ಎಲ್ಲಿ? ಸೂಪರ್ ಐತಿ ಬ್ಯಾಕ್, ಫಂಟಾಸ್ಟಿಕ್.
ಬರ್ಗಟ್ಟು.
ಅವನು ಕೂದ್ಲ ಮರ ಕೈಗಳು ಅವನ ಕೈ ಮ್ಯಾಕ್ ಕೊಡು.
ಏನ ಪಿಂಟ್ರಿಕೆ ಪಿತ್ರಿ ಪಿಲ್ಯ.
ನಿನಗೆ ಮಾತಾಡಕ್ ಬರಲ್ಲ, ಬಾ ಇಲ್ಲಿ. ಆಕಿನ ಕರೀಕಿನ. ನೀ ಬಾ ಇಲ್ಲಿ, ನೀ ಬಂದ್ರೆ ಬಾ ಇಲ್ಲಿ.
ಬಾ ಬಾ ಬಾ. ಆಯ್ತು, ಮುಗೀತು, ಬಾ ನೀನು.
ಮುಗೀತು ಬಾ. ಹಾ, ಏ ಅದು ಮುಂದಿಂದ ಹಚ್ಚು, ಮುಂದಿಂದು.
ಹಾ, ಒಂದು romantic song, romantic song.
ಹಾ, Romantic song ಈ ಸದ್ಯ.
ಹಾ. ಓಯ್, ಏಯ್, ಏಯ್.
ಹಾ, ಈ ಸದ್ಯ.
ಈಗ ಏ,
ಆಯ್ತು ಆಯ್ತು, ಹಚ್ಚು ಮರ್ರಿ. ನಾವು ಮಜಾ ತೊಗೊಳಕತ್ತೇವೆ, ಒಟ್ಟು ಕಣ್ಣು ಮುಚ್ಚಬಾರ್ದು ನನ್ನ ಮಗನ ನೀ.
ಹಣ ಸೌಂಡ್ ಕೊಡು.
ಏ ಸೌಂಡ್ ಕೊಡು. ಯಾ ಕಡೆ ಏನತ್ತ ಏನತ್ತು? ಅವನ ಕೈಯಾಗ ಕೊಡ್ರು.
ಏ, ಎಲ್ಲಿ ಅವಳೆ? ಏ, ಅಕ್ಕಿ ಜೋಡಿ.
ಯಾಕಡ? ಏನ ಮಾಡಿದ ಬರಬರಿತಿಲ್ಲಪ್ಪ, ಚಪ್ಪಾಳೆ ಹೊಡಿಬೇಕು. ನಮ್ಮದು ಹೋಲಿ ಬಿಡ್ರಿ, ನಮ್ಮದು ಅಮ್ಮ ಹೆಂಗಾರ ಹಾಳಾಗ ಹೋಗಲಿಕ್ಕ.
ಏ.
ನೀವೇನ ಮೊನ್ನೆ ಮಾಡ್ಬೇಕಂದ್ರಲ್ಲ.
ಓ.
ಅವ ಹೇಳ್ತಾನ ಬಾ, ಇಲ್ಲ ನಾ ಮಾಡಿ ತೋರಿಸ್ತೀನಿ.
ಏ ಏ.
ಈಕಿನಿ
ನಾ ಮಾಡ್ತೀನಿ ಒಬ್ಬರೇ.
ಈಕಿಂದ ನನ್ನ ಮ್ಯಾಚ್ ಹೊಡಿ ಆಗಲ್ರಿ. ಇಲ್ಲ. ಹಾ, ಇಲ್ಲಿ ಬಾ.
ಹಿಂಗಂದು ಒಂದು ಇಲ್ಲಾರಂಗ ಮಾಡಿ ನನಗೆ.
ಹಾ.
ಈಗ ನಾ ಮಾಡ್ಬೇಕು, ಇಟ್ಟು ಮಂದ್ಯಾಗ ಮಾಡ್ಬೇಕು.
ಹಾ, ಹೌದು ಮಾಡ್ಬೇಕು.
ಹೇಳ್ತೇನೆ ತಡ್ಕೊ ನೀ.
ನಾ ಹೇಳ ಪ್ರಪೋಸ್.
ಹೇಳ. ಹಾ.
ಹಾ, ಹೌದು.
ಅಯ್ಯ ಅಯ್ಯೋ.
ಇದು ಅಣ್ಣ ನಿಮ್ಗೆ ಏನಾರ ಒಂದು ಕೈಯ ಬೇಕಲ್ಲ ಈಗ?
ಹೌದು, ಬೇಕು ಬೇಕೀಗ ಬೇಕ.
ಹೌದಿಲ್ಲ? ಹಿಡ್ಕೊರಿ ಹೋಗಿನಾರ ತೋರ್ರಿ.
ಹಂಗೇಳ ಮರೆ,
ಹಾ, ಈ ಪ್ರಪೋಸ್ ಮಾಡ್ರಿ.
ಏನು ಕೊಡ್ತೀವಿ?
ಹಾ.
ಒಂದ್ ಒಂದು ಒಂದು love song, love song.
Love song ಆಡ್ಬೇಕಿಲ್ಲ?
ಹಾ.
ಒಗಿತ್ತು ನೋಡಿ, ಹಂಗ ಒಗಿತ್ತು ನೋಡಿ ಸದ್ದ.
ಚಂದನ್ ಚಂದನ್.
ನಿನಗ ಅವ ಸಟ್ಟಾಗಲ್ಲನು?
ಏಯ್.
ಅಲ್ಲ, ನನ್ ಜೋಡಿ ಬರತ್ತೆ ಅಂತ.
ಸಟ್ಟಾಕಿನ ಹೇಳ ಎಲ್ಲ.
ಇಲ್ಲ ಅಂದ್ರೆ ಹುಡುಗರ ಜೋಡಿ ಶೆಡ್ಡಿಗೆ ಹೋಗಿ ಸೀದಾ ಹಾಕಿ ಅವನ್. ಹಾ, ಆಯ್ತು.
ನಾ ಸಟ್ ಮಾಡ್ಕೋತೀನಿ ಒಬ್ಬರೇ.
ಹಾ, ಮಾಡ್ಕೊ ಮಾಡ್ಕೊ.
ಚಂದನ್ ಚಂದನ್ ಸಾಂಗ್.
ಚಂದಂದ ಕೊಡ್ತೀನಿ ನೋಡಿ ಸದಾ.
ಹಾ.
ಹಾ. ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ.
ಯಾಣ?
ಆ?
ಲವ್ ಮಾಡಾಕತ್ತೀನಿ ಒಬ್ಬರೇ, ನನ್ನ ಹೆಣ ಅಂತಲ್ಲ.
ಓ ಐಸೆ ಕ್ಯಾ ಪತಾ ಹೇ ಮೇರೆ ಕೋ ಲವ್ ಕರ್ತೆ ಹೈ ಕ್ಯಾ?
ಹ್ಞೂ ಒಬ್ಬರೇ.
ಹಾ, ಈಗ ಹೋಗಿತ್ತು ನೋಡು.
ಚಂದನ್ ಚಂದನ್.
ಹಾ. ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂತ ಅಣ್ಣಂದು ಉದುರಿತು.
ಓದರ್ತೆ?
ಹಾ.
ಏನ?
ತಲೆನ ಕೂದ್ಲ.
ಕೂದ್ಲ?
ಹಾ, ಮತ್ತೆ ಉದುರು ಉದುರು ಉದುರ ಒಟ್ಟು ಇಲ್ಲಿ ಬೋಳಾಗಿಲ್ಲ ನೀ ಟಕ್ಳದಲ್ಲಿ ಅವನೇ ಒಯ್ದು.
ಎಲ್ಲ ಉದ್ರಾಗತ್ತಾವ ಬಿಡು ಒಮ್ಮರೆ.
ಹಾ.
ಚಂದನ ಅಲ್ಲೇ ನೀ ಅವ.
ಹಾ, ಬೈಲಿ ಬಾಂದ್ರ ಬಂದು ಬಿಡ್ತಾಳಕಿ ಒಟ್ಟ. ಹಾ, ಈ ಸದ್ದು ಈ ಸದ್ದು.
ಚಂದದ ಆಡಪ್ಪ.
ಚಂದ ಅಂದ ಆಡ್ತನೆ. ಈ ಸದ್ದು ಬ್ಯಾನ್ ಬ್ಯಾನ್ ಹತ್ತಿ ಬರ್ಬೇಕಿ.
ಹಾ, ಹಾ.
ಹಂಗ ಕೊಡ್ತೀನಿ. ಹಾ.
I love.
ನಾಯಕ ಆಡಬೇಕ್ಲೆ, ರೊಕ್ಕ ಕೊಟ್ಟು ಏನೋ ಬೋಸುಡಿಕೆ ನಾನು.
ಅಲ್ಲ, ಆಡ್ತೀನಿ, ಕಾಲು ಬಿಡ್ತೀನಿ, ಆಡ ಒಮ್ಮರೆ. ಕಾಲು ಬಿಡ್ತೀನಿ ಒಮ್ಮರೆ.
ಇರ್ಲಿ ಇರ್ಲಿ ಇರ್ಲಿ, ನಾನು ಸದಾ ಆಶೀರ್ವಾದ ನಿನ್ನ ನೆತ್ತಿ ಮೇಲೆ ಇರ್ತಾರೆ ಟಕ್ಳದಲ್ಲಿ ಅವನೇ. ಕೊಡಿ ಈಗ.
ಆಯ್ತ್.
ಹಾ. ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ ದೇಹಕ್ಕೆ ನೆರಳು.
ಏಯ್!
ಆ?
ನೀನೇ ತಗೊಂಡೋಗ್ಲೆ.
ನೀವು ಅಲ್ಲಿ
ಕಿಸ್ಬಿ.
ಆಯ್ತಲ್ಲ, ಇದು ಲಕ್ಷ್ಮಿ ಆಮೇಲೆ ಬರತ್ತಂತ ಈಗ ಹೋಗಿ ಬರ್ತೀನಿ ನಮ್ಮ ಮತ್ತ. ಅಣ್ಣ.
ಹೋಗೋಲೆ ಸಾಕ.
ವಾಂಟ್ ನೋಡು ಮರ್ರಿ ಅಣ್ಣ, ಒಂಜರ ತಗಿಲ್ತಿ ತಡ್ರಿ, ಉಸುರು ನೋಡ್ತೀನಿ. ಯಪ್ಪೋ, ಉಸುರು ನಿಂತೈತಿ. ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ. ಒದ್ದೆ ಬಸ್ರಿ ಮಗನ ಸ್ಕಿಟ್ ಮುಗೀತು.